ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಎರಡಿರೋದ್ರಿಂದ ಎಸ್ ಆರ್ ನೋ ರೀಡಿಂಗ್ ಆಗಿರುತ್ತೆ. ಎಸ್ ಆರ್ ನೋ ಅಂದರೆ ಈ ಒಂದು ಕೆಲಸ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ಒಂದು ಪ್ರಶ್ನೆಯನ್ನ ಇಟ್ಕೊಂಡು ನೀವು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೀವು ಕೇಳುವ ಪ್ರಶ್ನೆ ಒಂದೇ ಆಗಿರಬೇಕು. ಆ ಪ್ರಶ್ನೆಗೆ ಉತ್ತರ ಪಾಸಿಟಿವ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ ಅಂತ ನಿಮಗೆ ಈ ಒಂದು ಕಾರ್ಡ್ಸ್ ಮುಖಾಂತರವಾಗಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಟ್ಯಾರೋ ಅಂದ್ರೆ ಏನು ಅಂತ ಎಷ್ಟು ಜನ ಕೇಳಿದ್ದಾರೆ. ಟ್ಯಾರೋ ಅಂದ್ರೆ it is from Italy. Italy ಪ್ರದೇಶದಿಂದ ನಿಮಗೆ ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಹಿಸ್ಟ್ರಿ ಇದೆ. ಬೇರೆ ಕಂಟ್ರೀಸ್ನಲ್ಲಿ ಇದನ್ನ ತುಂಬಾ ಫಾಲೋ ಮಾಡ್ತಾರೆ. ಕಾರ್ಡ್ಸ್ ಮುಖಾಂತರವಾಗಿ ಫ್ಯೂಚರ್ ಬಗ್ಗೆ ತಿಳ್ಕೋಬಹುದು ಹಾಗೂ ಮುಂದೆ ಆಗು ಹೋಗುಗಳ ಬಗ್ಗೆ ಒಂದು ಕ್ಲಾರಿಟಿ ಪಡ್ಕೋಬಹುದು. ನಿಮ್ಮ ಲೈಫ್ ಬಗ್ಗೆ ಒಂದು ಖಂಡಿತವಾಗ್ಲೂ ಒಂದು ಡೈರೆಕ್ಷನ್ ಯೂನಿವರ್ಸ್ ಇಂದ ಸಿಗುತ್ತೆ. ಇದು ಫಾರ್ಚ್ಯೂನ್ ಟೆಲ್ಲಿಂಗ್ ಅಂತ ಹೇಳ್ತೀವಿ. ಭವಿಷ್ಯ ನುಡಿಯುವಂತಹ ಕಾರ್ಡ್ಸ್ ಆಗಿದೆ ಇದು. ಅದಕ್ಕೇನೆ ನಾನು ಈ ರೀಡಿಂಗ್ನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಹಾಗೂ ನೀವು ಕೇಳ್ಬೋದು, ನನಗೆ ಸರ್ಟಿಫಿಕೇಶನ್ ಇದೆ ಟ್ಯಾರೋ ರೀಡಿಂಗ್ ವಿಚಾರವಾಗಿ, ನಾನು ಏನು ಮಾಡ್ತಾ ಇದ್ದೀನಿ, ಸರ್ಟಿಫೈಡ್ ಆಗಿದ್ದೀನಿ, ಇದ್ರ ಬಗ್ಗೆ ಜ್ಞಾನ ತಿಳುವಳಿಕೆ ಇದೆ ಇದೆ ಆ್ಯಂಡ್ ಸೈಕಾಲಜಿ ಬ್ಯಾಕ್ಗ್ರೌಂಡ್ ಕೂಡ ಇದೆ. ಸೊ ನಿಮಗೆ ಬಿಟ್ಟಿದ್ದು, ಇದೆಲ್ಲ ನಂಬಿಕೆಗೆ ಹೋಗುವಂಥದ್ದು. ನೀವು ನಂಬಬೇಕಾಗತ್ತೆ ಏನು ನೀವು ನೋಡ್ತಾ ಇದ್ದೀರಾ. ಅವಾಗ ಅಷ್ಟೇ ಎನರ್ಜಿನೂ ವರ್ಕ್ ಆಗುತ್ತೆ, ನೀವು ಅನ್ಕೊಂಡಿದ್ದು ಖಂಡಿತವಾಗ್ಲೂ ಕನೆಕ್ಟ್ ಆಗುತ್ತೆ. ಸೊ ಒಂದು ಡೌಟಲ್ಲಿ ಇಂಥದ್ನೆಲ್ಲ ನೀವು ನೋಡೋದ್ರಲ್ಲಿ ಯಾವುದೇ ರೀತಿಯಾದ ಅರ್ಥನೂ ಇಲ್ಲ. ನಿಮಗೆ ಇದ್ರ ಬಗ್ಗೆ ಒಂದು ಕುತೂಹಲ ಇರೋದ್ರಲ್ಲಿ ಒಂದು ವಿಚಾರ ಒಳ್ಳೇದೇನೆ. ಆದ್ರೆ ತೀರಾ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಿ ಈ ತರ ಟ್ಯಾರೋ ತಗೊಳ್ಳೋದು ಕೂಡ ಒಳ್ಳೇದಲ್ಲ ಅಂತ ಹೇಳ್ತೀನಿ. Tarot is all about future predictions. ಭವಿಷ್ಯದ ಬಗ್ಗೆ ಒಂದು ಅರಿವು ಸಿಗುತ್ತೆ ನಿಮಗೆ. ಸೊ ಆಗು ಹೋಗುಗಳ ಬಗ್ಗೆ ತಿಳುವಳಿಕೆ ಆಗುತ್ತೆ. ಓಕೆ, ಸೊ ಒಂದು ಪ್ರಶ್ನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕಾರ್ಡ್ನ ಸೆಲೆಕ್ಟ್ ಮಾಡಿ. ಹಾಗೂ ಈ ವಿಡಿಯೋಸ್ನೆಲ್ಲ ನೋಡ್ತೀರಾ ನೀವು, ಆದ್ರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಚಾನೆಲ್ಗೆ. ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ನನಗೆ ಈ ಒಂದು ಚಾನೆಲ್ ತುಂಬಾ ಜನಕ್ಕೆ ರೀಚ್ ಆಗಬೇಕು ಅನ್ನುವ ಆಸೆ ಇದೆ. ಈಗ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಚಾನೆಲ್ಗೆ. ಈಗ ನೆಕ್ಸ್ಟ್ ಗೋಲ್ ಇರೋದು ten lakh subscribers because of the golden button. ನಾನು ಗೋಲ್ಡನ್ ಬಟನ್ನ ಒಂದು ಏಮ್ ಆಗಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್, ಸಹಕಾರ ನನಗೆ ಬಹಳ ಮುಖ್ಯ ಆಗುತ್ತೆ. ಒಂದೊಂದು ಸಬ್ಸ್ಕ್ರಿಪ್ಷನ್ನು ಕೂಡ ನನಗೆ ಕೌಂಟ್ ಆಗುತ್ತೆ. ಆ್ಯಂಡ್ ಇದು ನನಗೆ ಒಂದು ಮೋಟಿವೇಶನ್. ನಿಮ್ಮಿಂದ ಈ ಒಂದು ಸಪೋರ್ಟ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಇದು ನಮಗೆ ನನಗೆ ಉತ್ತೇಜನ ಕೊಡುತ್ತೆ ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ. ಒಂದು ನಿಮ್ಮಿಂದ ಈ ರೀತಿಯಾದ ಒಂದು ಸಪೋರ್ಟ್ ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ. ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿಲ್ಲ ಅಂತ ನಾನು ಎಷ್ಟೋ ಜನ ನೋಡ್ತಿದ್ದೀನಿ, ನೋಡ್ತೀರಾ ವಿಡಿಯೋಸ್ ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ. ನೀವು ಚಾನೆಲ್ಗೆ ಹೋಗಿ, ನನ್ನ ಚಾನೆಲ್ಗೆ ಹೋಗಿ, you have to press the subscribe button.
ಅವಾಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಮತ್ತು ಯಾವ ಒಂದು ವಿಡಿಯೋಸ್ನು ನೀವು ಮಿಸ್ ಮಾಡೋಲ್ಲ. ಎಲ್ಲ ಇನ್ಫಾರ್ಮೇಟಿವ್ ಆಗಿರುತ್ತೆ. ಒಂದಷ್ಟು ವಿಡಿಯೋಸ್ ಸೈಕಲಾಜಿಕಲ್ ವಿಚಾರವಾಗಿರುತ್ತೆ, ಸಿನ್ಸ್ I am a psychologist. ಹಾಗೂ ಒಂದಷ್ಟು ವಿಡಿಯೋಸ್ ಟ್ಯಾರೋ ಮುಖಾಂತರವಾಗಿ ನಿಮಗೆ ಭವಿಷ್ಯದ ಬಗ್ಗೆ ತಿಳುವಳಿಕೆ ಕೂಡ, ಅರಿವು ಕೂಡ ಮೂಡುತ್ತೆ. So let me come back to the topic. I hope you have selected ಒಂದು ಪ್ರಶ್ನೆನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಪ್ರಶ್ನೆನ ಕೇಳಿ. ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದೀರಾ, ಏನಾಗುತ್ತೆ? ಎಸ್ ಆರ್ ನೋ ರೀಡಿಂಗ್ ಆಗಿದೆ ಇದು. ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಚಾನೆಲ್ಗೆ ಹಾಗೂ ಶೇರ್ ಮಾಡಿ. ಸೊ ಇದು ಎಸ್ ಅಂಡ್ ಇದು ನೋ ಕಾರ್ಡ್ಸ್ ಆಗಿದೆ. ಎಸ್ ನಲ್ಲಿ ಹೆರೋಫಂತ್ ಬರ್ತಾ ಇದೆ, ಏಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ನೈನ್ ಆಫ್ ವಾಂಡ್ಸ್ ಬರ್ತಾ ಇದೆ. ನೋ ನಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬರ್ತಾ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಮತ್ತು ಏಸ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ಬೇಸಿಕ್ಲಿ ಇದು ಹೇಗೆ ಇದೆ ಸಿಚುವೇಶನ್ ಅಂದ್ರೆ, ಒಂಥರ ಇಕ್ಕಟ್ಟಿನ ಪರಿಸ್ಥಿತಿಲಿ ನೀವು ಸಿಕ್ಕಾಕೊಂಡಿದ್ದೀರಾ. ಆಗುತ್ತೋ ಆಗಲ್ವೋ ಅನ್ನೋ ಒಂಥರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ವಿಚಾರವಾಗಿದೆ ನೀವು ಕೇಳಿರುವ ಪ್ರಶ್ನೆಗೆ. ಸೊ ನಾನು ಇನ್ನೊಂದು ಕ್ಲಾರಿಫಿಕೇಶನ್ ಕಾರ್ಡ್ ತೆಗಿತಿದ್ದೀನಿ. ಮೂನ್ ಬರ್ತಾ ಇದೆ ಹಾಗೂ ಫೈವ್ ಆಫ್ ಕಪ್ಸ್ ಬರ್ತಾ ಇದೆ. ಸಿನ್ಸ್ ನೋ ಪೊಸಿಷನ್ ಅಲ್ಲಿ ಕಾರ್ಡ್ಸ್ ನೆಗೆಟಿವ್ ಆಗಿ ಬಂದಿದೆ. ಒಂದು ಇಲ್ಲಿ ಎರಡು ಮೇಜರ್ ಆರ್ಕನ ಇದೆ, ಇಲ್ಲಿ ಮೇಜರ್ ಆರ್ಕನ ಇಲ್ಲ. ಸೊ ನೀವು ಕೇಳಿರುವ ಪ್ರಶ್ನೆ ಇದೆಯಲ್ಲ, ಅದು ದೈವದ ಒಂದು ಪ್ರೊಟೆಕ್ಷನ್ ಇದೆ, ಬ್ಲೆಸ್ಸಿಂಗ್ಸ್ ಇದೆ, ಹಾಗೂ ನಿಮ್ಗೆ ಒಂದು ಛಲ ಕೂಡ ಇದೆ, ಮಾಡ್ಲೇಬೇಕು, ಇದು ಆಗ್ಲೇಬೇಕು ಅನ್ನುವ ಆಸೆ ಇದೆ. ನೈನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಒಂಥರ ಹಠ ಕೂಡ ನಿಮ್ಗೆ ಇದೆ. ಆ ಹಾಗೆ ಇಲ್ಲಿ ಒಂದು ಕೆಟ್ಟ ಕಣ್ಣಿದೆ, ಇಲ್ಲಿ ನೋಡ್ಬೋದು ಈ ಕಾರ್ಡ್ನಲ್ಲಿ. ಹಾಗೆ ಸಿಚುವೇಶನ್ ನಿಮ್ಗೆ ಪೂರಕವಾಗಿಲ್ಲ. ಸೊ ನೀವು ಅನ್ಕೊಂಡಿರೋದು ಸುಲಭವಾಗಿ ಆಗೋದಿಲ್ಲ. ಏಟ್ ಆಫ್ ಸ್ವೋರ್ಡ್ಸ್ ಬಂದಿರೋದು ಇಲ್ಲಿ ನೋಡ್ಬೋದು, ಕಾರ್ಡ್ ಎನರ್ಜಿ ಹೇಗಿದೆ ಅಂತ. ಎಸ್ ಪೊಸಿಷನ್ ಅಲ್ಲಿ ಹೀಗಿದೆ. ಸೊ ಅಡೆತಡೆಗಳಿರುತ್ತೆ, ಮೂನ್ ಬಂದಿರೋದ್ರಿಂದ ಡಾರ್ಕ್ನೆಸ್ ಇರುತ್ತೆ. ಬಟ್ ಬಟ್ ಈ ತರ ನಿಮ್ಗೆ ನೆಗೆಟಿವಿಟಿ ಅನ್ನಿಸ್ತಿರ್ಬೋದು, ಆಗಲ್ವೇನೋ ಅಂತ ಒಂದು ಭಯ ಆಗ್ಬಹುದು. ಆದ್ರೆ ಆಗತ್ತೆ ಅಂತಾನೆ ತೋರಿಸ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ, ಡೆಡಿಕೇಶನ್ ಇಂದ ನೀವು ಮಾಡ್ಬೇಕಾಗತ್ತೆ. ಯಾವಾಗ ಆಗತ್ತೆ, ಎಷ್ಟು ಬೇಗ ಆಗತ್ತೆ ನೀವು ಅನ್ಕೊಂಡಿರೋ ಕೆಲಸ? ಎಸ್ ಅಂತ ಬಂದಿರೋದ್ರಿಂದ ಈ ಒಂದು ಪ್ರಾಬ್ಲಮ್ ಯಾವಾಗ ಪರಿಹಾರ ಆಗತ್ತೆ, ನಿಮ್ಗೆ ಆನ್ಸರ್ ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ ಏನಾಗಿದೆ ಅಂದ್ರೆ ವಿತ್ ಇನ್ ಸಿಕ್ಸ್ ಮಂತ್ಸ್, ಆರು ತಿಂಗಳಾಗತ್ತೆ. ಬಟ್ ನಿಮಗೆ ಹೇಗ್ ಬೇಕೋ ಹಾಗೆ ಆ ಒಂದು ವಿಚಾರ ಖಂಡಿತವಾಗ್ಲೂ ಆಗತ್ತೆ. ಸೊ ಈಸಿ ಇಲ್ಲ, ನಾನು ಹೇಳ್ತಾ ಇದ್ದೀನಿ. ಇಮೋಷ್ನಲಿ ತುಂಬಾ ಪೇನ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಹಾಗೂ ಜನ ಇದನ್ನ ಸಪೋರ್ಟ್ ಮಾಡದೇ ಇರ್ಬೋದು, ನಿಮಗ್ ವಿರುದ್ಧವಾಗಿ ನಿಲ್ಲಬಹುದು ಜನ. ಆದ್ರೆ ನಿಮಗೇನ್ ಬೇಕೋ ಅದು ಸಿಗತ್ತೆ, ಬಟ್ ವೇಟ್ ಮಾಡ್ಬೇಕಾಗತ್ತೆ. ಈಸಿ ಇಲ್ಲ. ಅದಕ್ಕೆ ನೀವು ಮೆಂಟಲಿ ಪ್ರಿಪೇರ್ ಆಗಿ ಹಾಗೂ ಚಾಲೆಂಜಿಂಗ್ ಆಗಿ ತಗೊಂಡು ನೀವು ಎಷ್ಟು ಇದಕ್ಕೆ ಕನ್ಸಿಸ್ಟೆಂಟ್ ಎಫರ್ಟ್ ಹಾಕ್ತೀರಾ, ನೀವು ಇದರಲ್ಲಿ ಜಯನ ನೋಡ್ತೀರಾ. ಸೊ ಆನ್ಸರ್ ಏನಾಗಿದೆ ಅಂದ್ರೆ ಎಸ್ ಅಂತ ಬರ್ತಾ ಇದೆ. That was your reading, but not easy. It is really not easy. You should be strong.
ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಆಗುತ್ತಾ ಆಗಲ್ವಾ? ಎಸ್ ಆರ್ ನೋ ರೀಡಿಂಗ್ ಆಗಿದೆ. ಎಸ್, ನೋ. ಸೊ ಎಸ್ ನಲ್ಲಿ ಏನ್ ಬರ್ತಾ ಇದೆ? ಲವರ್ಸ್ ಕಾರ್ಡ್ ಬರ್ತಾ ಇದೆ, ಎಂಪರರ್ ಕಾರ್ಡ್ ಬರ್ತಾ ಇದೆ, ವಾವ್, ಚಾರಿಯಟ್ ಕಾರ್ಡ್ ಬರ್ತಾ ಇದೆ. ನೋ ನಲ್ಲಿ ಏನ್ ಬರ್ತಾ ಇದೆ? Eight of wands, four of pentacles ಹಾಗೂ six of swords. So basically ನಾನು ಎಸ್ ಪೊಸಿಷನ್ ಅಲ್ಲಿ ಏನ್ ನೋಡ್ತಿದ್ದೀನಿ, ಲವರ್ಸ್ ಕಾರ್ಡ್ ಬರ್ತಾ ಇದೆ. ಓಕೆ, ನೀವೇನ್ ಅನ್ಕೊಂಡಿದ್ದೀರಾ, ಇದು ಪ್ರೀತಿ ವಿಚಾರವಾಗಿ ಒಂದು ಸಂಬಂಧದ ವಿಚಾರವಾಗಿ ಆಗಿರ್ಬೋದು, ರಿಲೇಶನ್ಶಿಪ್ ವಿಚಾರವಾಗಿ ಆಗಿರ್ಬೋದು. ಮತ್ತು ಎಂಪರರ್ ಬಂದಿರೋದ್ರಿಂದ ನಿಮ್ಮ ಕ್ಲಾರಿಟಿ ತುಂಬಾ ಇದೆ, ಕಾನ್ಫಿಡೆನ್ಸ್ ಇದೆ, ಹಾಗೂ ಮಾಡ್ಲೇಬೇಕು ಅನ್ನೋ ಆಸೆ ಇದೆ. ನಿ- ನಿಮಗೆ ಎಲ್ಲಾ ರೀತಿಯಾದ ಒಂದು ಪಾಸಿಟಿವ್ ಥಾಟ್ ಇದೆ ನೀವು ಕೇಳಿರೋ ಪ್ರಶ್ನೆಗೆ, ಹಾಗೂ ಅಡೆತಡೆಗಳು ಇಲ್ಲ. ಚಾರಿಯಟ್ ಬಂದಿರೋದ್ರಿಂದ ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಆಗಿದೆ ಅಂದ್ರೆ ಎಸ್ ಅಂತ ಬರ್ತಾ ಇದೆ. ಏನೂ ಪ್ರಾಬ್ಲಮ್ಸ್ ಇಲ್ಲ. ಆದ್ರೆ ಆಮ್, ನಾನೇನ್ ನೋಡ್ತಿದ್ದೀನಿ ಅಂದ್ರೆ ಒಂದ್ ಸ್ವಲ್ಪ ಫೈನಾನ್ಷಿಯಲ್ ಲಾಸ್ ಆಗ್ಬೋದು ಈ ಒಂದು ವಿಚಾರವಾಗಿ, ಒಂದ್ ಸ್ವಲ್ಪ ಅಡೆತಡೆಗಳು ಆಗ್ಬೋದು, ಮೈನರ್ ಆಗಿದೆ. Because ಇಲ್ಲಿ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಒಂಚೂರು ಪ್ರಾಬ್ಲಮ್ಸ್ ನೀವು ಅನುಭವಿಸಬಹುದು. ಹಾಗೂ ರಿಲೇಶನ್ಶಿಪ್ ವಿಚಾರವಾಗಿ ಏನಾದ್ರೂ ಒಂಚೂರು ಆ, ಏನ್ ಹೇಳ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಮಾತಿನಲ್ಲಿ ಒಂಚೂರು ಎಚ್ಚರಿಕೆ ಇರಬೇಕು. ನಿಮ್ಮ ಮತ್ತು ನಿಮ್ಮ ರಿಲೇಶನ್ಶಿಪ್ಸ್ ವಿಚಾರವಾಗಿ ಆಗಿದೆ ಅಂತ ನಾನು ಖಂಡಿತವಾಗ್ಲೂ ಹೇಳ್ಬೋದು ನೀವು ಕೇಳಿರೋ ಪ್ರಶ್ನೆ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇನ್ the relationship ನಲ್ಲಿ ಒಂದ್ ಸ್ವಲ್ಪ ತಾಳ್ಮೆ ಕಳ್ಕೋಬಹುದು ನೀವು. ಸೊ ಆ ವಿಚಾರವಾಗಿ ಹುಷಾರಾಗಿರಿ. ನೀವು ಯಾವಾಗ ಈ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಎಸ್ ಅಂತ ಬಂದಿರೋದ್ರಿಂದ ಯಾವಾಗ ಆಗುತ್ತೆ ಅಂತ ನೀವು ಕೇಳಿದ್ರೆ ನಾನೇನು ಅಷ್ಟು ಬ್ಲಾಕೇಜಸ್ ನೋಡ್ತಾ ಇಲ್ಲ. So within two to three months ನೀವು ಅನ್ಕೊಂಡಿರೋ ಕೆಲಸ ಅಥವಾ ನೀವು ಅನ್ಕೊಂಡಿರೋ ಪ್ರಶ್ನೆಗೆ ಉತ್ತರ ಆ, ನಿಮಗೆ ಪೂರಕವಾಗೇ ಆಗುತ್ತೆ, ನಿಮ್ಗೆ ಹೇಗ್ ಬೇಕೋ ಹಾಗೆ ಸಿಗುತ್ತೆ. Answer is a yes. Amazing reading. And ನೀವು ಅಷ್ಟೇನೆ ಪಾಸಿಟಿವ್ ಆಗಿದ್ದೀರಾ, ಆಗುತ್ತೆ ಅನ್ನೋದು ನಿಮಗೂ ಕ್ಲಾರಿಟಿ ಇದೆ ಅನ್ಸುತ್ತೆ ನನಗೆ, because cards are really vibrant ಅಂತ ಹೇಳ್ತೀನಿ. ಎಲ್ಲಾನು ಪಾಸಿಟಿವ್ ಆಗಿ ಬಂದಿದೆ. ಸೊ ನೀವು ಅನ್ಕೊಂಡಿರೋದು ಆ, ಖಂಡಿತವಾಗ್ಲೂ ಆಗುತ್ತೆ. ಯಾವುದೇ ರೀತಿಯಾದ ಮೆಂಟಲ್ ಇಮೋಷನಲ್ ಬ್ಲಾಕ್ಸ್ ಇಲ್ಲ ಇಲ್ಲಿ. ಒಂಚೂರು ಇಶ್ಯೂಸ್ ಬರ್ಬೋದು, ಆದ್ರೆ ಇದೆಲ್ಲ ನಿಮಗೆ ಮೇಜರ್ ಆಗಿ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗಲ್ಲ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.